ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಸಂಗೀತ ಭೂಮಿಗೆ ಅಂತ ಹೇಳಿ ವರಮಹಾಲಕ್ಷ್ಮಿಗೆ ಭರ್ಜರಿ ರೇಷ್ಮೆ ಸೀರೆ ತಂದಿರ್ತಾರೆ. ಆ ರೇಷ್ಮೆ ಸೀರೆನ ಉಟ್ಕೊಬಮ್ಮ ಅಂತ ಹೇಳಿ ಕಳಿಸ್ತಾರೆ. ಅಷ್ಟರಲ್ಲಿ ಅಪ್ಪು ಅವಳಿದ್ದಾಗೇನೆ ಅಡ್ಗೆನಲ್ಲಿ ಉಪ್ಪಾಕಿ ಕೆಡಿಸ್ಬಿಟ್ಟಿರ್ತಾಳೆ. ಅಜಿತ್ ತಕ್ಷಣ ನೋಡ್ಬಿಟ್ಟು, ಚಿನ್ನ ಟೇಸ್ಟ್ ನೋಡು ಒಂದ್ಸಾರಿ ಅಂತ ಹೇಳಿ ಅಜಿತ್ ಅಡುಗೆ ಮನೆಗೆ ಬಂದ್ಬಿಟ್ಟು ಟೇಸ್ಟ್ ನೋಡ್ಸಿಸ್ತಾರೆ. ಟೇಸ್ಟ್ ನೋಡ್ಸಿದ್ದಾಗೇನೆ ಉಪ್ಪು ಸಾಹೇಬ್ರೆ ದೇವ್ರು ಬಂದಂಗೆ ಬಂದ್ರೆ ನನ್ನನ್ನು ಕಾಪಾಡಿದ್ರಿ ಸಾಹೇಬ್ರೆ, ತುಂಬಾ thanks. Ajit ಹೇಳ್ತಾನೆ, ನಾನು ಇರೋದೇ ನಿನ್ನ ಕಾಪಾಡಕ್ಕೆ ಚಿನ್ನ, ಯಾವಾಗ್ಲೂ ನಿನ್ ಬೆನ್ನೆಲುಬಾಗಿರ್ತೀನಿ, ವರಿ ಮಾಡ್ಬೇಡ, ನಡಿ ಸೀರೆ ಉಟ್ಕೊಬಾ, ಬೇಗನೆ ಅಲಂಕಾರ ಮುಗಿಸ್ಕೊಬಾ. ಸಂಗೀತ, ಹೇ ಅಜಿತ ಹೋಗು ನೀನಿನ್ನೆ. ಅಪ್ಪನು ಅಂತಾಳೆ, ಹೋಗೋ ನೀನ್ ಹೆಂಡ್ತಿ ಸೀರೆ ತಗೊಂಡು ಹೋದ್ಲು, ಡ್ರೆಸ್ ಮಾಡ್ಕೊಂಡ್ ಬರ್ಲಿ ಬೇಗ ಬೇಗ, ಹೋಗೋ ನೀನುವೆ ಅಂತ ಹೇಳಿ ಕಳಿಸ್ತಾಳೆ. ಸರಿ, ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ರೆಡಿ ಆಯ್ತಾಳೆ. ಆ ಸಿದ್ಧಾಗಿರೋದನ್ನ ನೋಡಿದ ತಕ್ಷಣ ಅಜಿತ್ ಎಲ್ಲೋ ಒಂದ್ ಕಡೆ ಸಾಕ್ಷಿ ನೆನಪಾದ್ರೂ ಕೂಡ ನನ್ನ ಹೆಂಡತಿಯಾಗಿ ಇಷ್ಟು ಅಂದವಾಗಿದ್ದಾಳಲ್ಲ ಅಂತ ಹೇಳಿ ನೋಡ್ತಾ ಇರ್ತಾರೆ. ಕಾಂಪ್ಲಿಮೆಂಟ್ಸ್ ಕೊಡಲ್ವ ಸಾಹೇಬ್ರೆ ಅಂತ ಹೇಳಿ ಕೇಳ್ತಾಳೆ. ಕೇಳ್ತಿದ್ದಾಗೇನೆ ಅಜಿತ್, ಓ ಕೊಡ್ತೀನಿ ಕಾಂಪ್ಲಿಮೆಂಟ್ಸ್, ಇಷ್ಟು ಚೆನ್ನಾಗಿ ಕಾಣ್ತಾ ಇರ್ಬೇಕಾದ್ರೆ ಕೊಡಬಾರ್ದ ನನ್ನ ಹೆಂಡತಿ? ಅದಕ್ಕೆ ಭೂಮಿ ಹೇಳ್ತಾಳೆ, ಹೇಗ್ ಕಾಣಿಸ್ತಾ ಇದ್ದೀನಿ? ಅಜಿತ್ ಹೇಳ್ತಾನೆ, ಭೂಮಿ ನಿಜ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲು ನನಗೆ ಹಳೆ ನೆನಪು ಬಂತು ಅಂದ್ರೂ ಕೂಡ, ಆದ್ರೂ ಕೂಡ ನೀನು ಈ ಗಳಿಗೆನಲ್ಲಿ ಈ ಸೀರೆನಲ್ಲಿ ನೋಡಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ, ಮಹಾಲಕ್ಷ್ಮಿ ನೋಡ್ದಂಗ್ ನೋಡ್ತಾ ಅನ್ನಿಸ್ತಾ ಇದೆ ನಿನಗೆ, ಮಹಾಲಕ್ಷ್ಮಿ ಕಂಡಂಗ್ ಕಾಣ್ತಾ ಇದೀಯ ಭೂಮಿ ಈ ಸೀರೆನಲ್ಲಿ ಗಂತಿದಾಗೇನೆ ಭೂಮಿ ಏನು ಮೇಲೆ ಕೇಳ್ತಾಳೆ ಪಟ್ಟಕ್ಕಂಗೆ, ಅಬ್ಬಾ ಅಂತ ಹೇಳಿ. ಅಜಿತ್ ಮತ್ತೆ, ನೀವು ನನಗೊಂದು ವರ ಕೊಡ್ಬೇಕಲ್ಲ ಇವತ್ತು. ಭೂಮಿ ಹೇಳ್ತಾಳೆ, ಭಕ್ತ ಕೇಳು, ಅದೇನ್ ವರ ಬೇಕು, ಕೊಡುವವಳಾಗುತ್ತೇನೆ ಅಂತೇಳಿ ನಾಟಕ ಇವಾಗ ಅಂತಾಳೆ. ಹಾಗಂತಿದ್ದಾಗೇನೆ ಅಜಿತ್, ಏನಿಲ್ಲ, ಈಗ ಒಂದ್ 4 ತಿಂಗಳ ಹಿಂದೆ ನಾನು ಮದ್ವೆ ಆಗಿ ಬಂದಂತ ನನ್ನ ಹೆಂಡತಿ ಒಬ್ಳಿದಾಳೆ, ಅವಳಿಗೆ ಸ್ವಲ್ಪ ತಲೆ ಕೆಟ್ಬಿಟ್ಟಿದೆ, ಇಡೀ ನರಗಳೆಲ್ಲ ಲೂಸ್ ಆಗ್ಬಿಟ್ಟಿದಾವೆ, ಅದು ಸ್ವಲ್ಪ ಟೈಟ್ ಆಗಿ ಸರಿಯಾಗಿ ನಡೆಯೋಂಗ್ ಮಾಡ್ಬೇಕಲ್ಲ, ಅಷ್ಟೇ ನನಗೆ ಬೇಕಿರೋದು ವರ ತಾಯಿ ಅಂತ ಅಜಿತ್ತು ಕೂಡ ನಾಟಕೀಯವಾಗಿ ಅಂತಿದ್ದಾಗೇನೆ ಇಲ್ಲಿ ಭೂಮಿ, ಭಕ್ತ ಈಗ ನಾನು ವ್ರತ ಮಾಡಕ್ ಹೋಗ್ತಾ ಇದ್ದೀನಿ, ಹಾಗಾಗಿ ನಾನು ಕೋಪಿಸ್ಕೊಳ್ಳೋದಿಲ್ಲ, ನೀ ಏನೇ ಅಂದ್ರೂ ಕೂಡ ನಾನು ಶಾಂತವಾಗಿ ಸ್ವೀಕರಿಸ್ತೇನೆ ಅಂತ ಹೇಳಿ ಅಷ್ಟೇ ನಾಟಕೀಯವಾಗಿ ಅಂತಾಳೆ. ಅಜಿತ್, ಅಯ್ಯೋ ನಿನ್ನ ಅಲ್ಲೇ ಮೆಟ್ಲು ಈಗ ಹಾಕಿದ್ರೆ ನಡಿ ಮೊದ್ಲು. ಸರಿ, ಇಬ್ರು ಬರ್ತಾರೆ. ಬರ್ತಿದ್ದಾಗೇನೆ ಇನ್ನು ಅಡ್ಗೆ ಮನೇಲಿ ಅಲ್ಪ ಸ್ವಲ್ಪ ಕೆಲಸ ಇರುತ್ತಲ್ಲ, ಅದನ್ನ ಸಾಂಗವಾಗಿ ಮುಗಿಸ್ತಾಳೆ ಸಂಗೀತ. ಅಪ್ಪು ಸಹಾಯ ಮಾಡ್ಲಮ್ಮ ಅಂದಾಗ ಸಂಗೀತ ಅವರು, ಅಬ್ಬಾ ನೀನು ಸಹಾಯ ಮಾಡ್ತೀನಿ ಅಂತ ಆಶ್ಚರ್ಯ ಆಗ್ತಾ ಇದೆ ಅಪ್ಪು. ಅದಕ್ಕೆ ಅಪ್ಪು ಹೇಳ್ತಾಳೆ, ಯಾವಾಗ್ಲೂ ಹಂಗೆ ಬಿಡಮ್ಮ. ಅಷ್ಟ್ರಲ್ಲಿ ಅರ್ಚಕರು ಬರ್ತಾರೆ. ಅರ್ಚಕರು ಬರ್ತಿದ್ದಾಗೇನೆ ಸಂಗೀತನ, ಸಂಗೀತಮ್ಮ ಯಾರಮ್ಮ ವ್ರತ ಮಾಡೋರು ಮನೆಯಲ್ಲಿ ಹಾಗಂದಾಗ ಅಷ್ಟ್ರಲ್ಲಾಗ್ಲೇ ಅಜ್ಜಿ ಒಂದ್ ಕ್ಯಾತೆ ತೆಗ್ದಿರ್ತಾಳೆ. ಅಜ್ಜಿ ನೋಡು, ನೀನ್ ಇವ್ರ ಕೈಲಿ ಪೂಜೆ ಮಾಡಿಸಿದ್ರೆ ನಂದೊಂದು ಷರತ್ತಿದೆ. ಏನಾದ್ರೂ ಪೂಜೆನಲ್ಲಿ ವಿಘ್ನ ತರೋದಾಗ್ಲಿ ಅಥವಾ ಹಾಗೆ ಹೀಗೆ ಸಂಭವಿಸೋದಾಗ್ಲಿ, ಕುಲದೇವ್ರ ಶಾಪದ ಜೊತೆಗೆ ನಾನು ಕೂಡ ಒಂದು ಕಂಡೀಷನ್ ಹೇಳ್ತಾ ಇದ್ದೀನಿ, ಷರತ್ತು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಇರಿಸ್ಕೊಳ್ಳಲ್ಲ ಇವಳನ್ನ, ಈ ಮನೆ ಬಿಟ್ಟು ಓಡಿಸ್ತೀನಿ, ಗೊತ್ತಾಯ್ತಾ? ಸಂಗೀತಕ್ಕೆ ಬಹಳ ಬೇಸರ ಆಗುತ್ತೆ, ಅಜಿತ್ಗೂ ಕೂಡ ಬೇಸರ ಆಗುತ್ತೆ. ಅದಕ್ಕೆ ಭೂಮಿನ ಸಪ್ಪೆ ಮುಖ ಹಾಕೊಂಡು, ಅತ್ತೆ ಬಿಡಿ ಅತ್ತೆ ಬೇಡ, ನೀವೇ ಮಾಡ್ಬಿಡಿ. ಸಂಗೀತ ಹೇಳ್ತಾರೆ, ನೋಡು ಭೂಮಿ, ನೀನ್ ವರಿ ಮಾಡ್ಬೇಡ, ನಿನಗೆ ಯಾವುದೇ ಆತಂಕ ಅಡ್ಡಿ ವಿಘ್ನಗಳು ಬಾರ್ದ ಹಾಗೆ ನಾನು ನಿನಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ನಿನ್ನನ್ನ ಸಾಂಗವಾಗಿ ಪೂಜೆ ಮಾಡಿಸ್ಕೊಡ್ತೀನಿ, ನೊಂದ್ಕೋಬೇಡ ನೀನು, ಬಾ ನೀನು ಮಾಡುವಂತೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಖುಷಿ ಖುಷಿಯಾಗಿ ಅಜಿತ್ ಸತ್ಯನಿಗೆ ಫೋನ್ ಮಾಡ್ತಾಳೆ. ಸತ್ಯನಿಗೆ ಫೋನ್ ಮಾಡ್ತಿದ್ದಾಗೇನೆ ಸತ್ಯನ ಆ ಕಡೆಯಿಂದ ಅಲೋ ಭೂಮಿ, ಭೂಮಿ ಹೇಳ್ತಾಳೆ, ಸತ್ಯನ ತವರಿಗೆ ಬಾ ತಂಗಿ ಅಂತ ಹೇಳಿ ನಿಮ್ ತಂಗಿನ ಮನೆಗೆ ಕರ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಈ ದಿನ ನನಗೆ ಊಟ ಹಾಕ್ಸಿ ಅರಸಿ ಹಾರೈಸಿ ತಂಗಿ ನೂರ್ ಕಾಲ ಚೆನ್ನಾಗಿರು ಮುತ್ತೈದೆಯಾಗಿ ಅಂತ ಹಾರೈಸಿ ಕಳಿಸ್ಬೇಕು ನೀವು ಇವತ್ತು. ಎಲ್ಲಿದ್ದೀರಾ ಸತ್ಯಣ್ಣ ಈಗ? ಹಾಗಂತಿದ್ದಾಗೇನೆ ಸತ್ಯಣ್ಣ, ಭೂಮಿ ಅದು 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 ಹೇಳ್ತೀನಮ್ಮ ಇಲ್ಲೆಲ್ಲೋ ಇದೀನಿ ಅಂತ ಪಟ್ ಅಂತ ಫೋನು ಆಫ್ ಮಾಡ್ತಾರೆ. ಭೂಮಿಗೊಂಥರ ಬೇಸರ ಆಗುತ್ತೆ, ಇದೇನಿದು ಸತ್ಯಣ್ಣ ಯಾವತ್ತೂ ಈ ರೀತಿ ಇಲ್ಲ, ಇವತ್ತೇನು ಅಂತ ಹೇಳಿ. ಆತನ್ ಬಂದಿರೋದೇ ಸಾಕ್ಷಿ ಮನೆಗೆ. ಸಾಕ್ಷಿ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ರೇಷ್ಮೆ ಸೀರೆ ಬಂದ್ಬಿಟ್ಟು, ಏನಂತ ಹೇಳಿ ಸಾಕ್ಷಿ ಅವರೇ ನಿಮ್ಗಾಗಿ ತಂದಿದ್ದು ಅಂತ ಹೇಳ, ಚಿ ಚಿ ಜಾಸ್ತಿ ಆಯ್ತು ಸಾಕ್ಷಿ, ನಿನಗಾಗಿ ಸೀರೆ ಅಂತ ಹೇಳ, ಇದು ಕೂಡ ಜಾಸ್ತಿ ಆಯ್ತು. ಹಂಗ ಅನ್ಕೊಂಡು ಅನ್ಕೊಂಡು ಒಳಗ್ ಬರ್ತಾರೆ. ಒಳಗ್ ಬರ್ತಿದ್ದಾಗನೇ ಅವಳು ಸಾಕ್ಷಿ ಏನ್ ಮಾತಾಡ್ಬೇಕು ಅಂದ್ರಲ್ಲ ಸತ್ಯ ಅವರೇ, ಏನ್ ಹೇಳಿ ಅಂದಾಗ ಸತ್ಯಣ್ಣ, ಏನಿಲ್ಲ ಸಾಕ್ಷಿ, ನಿನ್ನ ನನ್ನ ಪರಿಚಯ ಆಗಿ ಇದು ಮೊದಲನೇ ವರಮಹಾಲಕ್ಷ್ಮಿ, ಹಾಗಾಗಿ ನಿನ್ಗೊಂದು ರೇಷ್ಮೆ ಸೀರೆ ಉಡುಗೊರೆ ತಂದಿದ್ದೀನಿ, ಚೆನ್ನಾಗಿದೆಯಾ ನೋಡಿ ಅಂತ ಹೇಳ್ಕೊಡ್ತಾರೆ. ಅದಕ್ಕೆ ಸಾಕ್ಷಿ ಓ ಅಂತ ಹೇಳಿ ನಾಟಕ ಆಡ್ಕೊಂಡು ಏನು ಉದ್ಗಾರ ತೆಗಿತಾಳೆ. ಇನ್ನು ಈ ಕಡೆ ಅಜಿತ್ತು ಭೂಮಿ ಎಲ್ಲರೂ ಕೂಡ ಸಿದ್ಧವಾಗಿ ಪೂಜೆ ನಿಂತ್ಕೊಳ್ತಾರೆ. ಅರ್ಚಕರು ಕೂಡ ಬರ್ತಾರೆ. ಸಂಗೀತಮ್ಮ ಕರಿತೀರಾ ಪೂಜೆಗೆ ಅಂದಾಗ ಭೂಮಿನ ಕರೆದ್ಬಿಟ್ಟು ಕೂರಿಸ್ತಾರೆ. ಅರ್ಚಕ್ರೆ, ಇಲ್ಲಿವರೆಗೂ ಕೂಡ ನಮ್ಮನೆ ಪೂಜೆನ ಯಾವುದೇ ವ್ರತ ಆದ್ರೂ ಕೂಡ ನಮ್ಮಲ್ಲಿ ಶಾರದಾ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಶಾರದಾ ಎಲ್ಲೋ ಕಾಣೆ ಆದ್ರು. ಕಾಣೆ ಆದಾಗ್ಲಿಂದ ನಮ್ಮ ಮನೇಲಿ ವ್ರತ ಮಾಡೋರೇ ಇರ್ಲಿಲ್ಲ. ಈಗ ನನ್ ಸೊಸೆ ಭೂಮಿ ಬಂದಿದ್ದಾಳೆ, ಇನ್ನ ಆತಂಕ ಬೇಡ, ನನ್ ಸೊಸೆನೇ ಈ ಎಲ್ಲ ಪೂಜೆನೂ ಕೂಡ ಮಾಡ್ಕೊಂಡು ಹೋಗ್ತಾಳೆ, ನೀವು ಅವಳ ಕೈಲಿ ಸಾಂಗವಾಗಿ ನೆರವೇರಿಸ್ಕೊಡಿ ಅಷ್ಟೇ ಸಾಕು ಅರ್ಚಕ್ರೆ ಅಂತ ಹೇಳಿ ಹೇಳ್ತಾರೆ. ಸರಿ, ಅವಳ ಕೈಲಿ ಸಂಪ್ರದಾಯಬದ್ಧವಾಗಿ ಪೂಜೆ ಮಾಡಿಸ್ಲಿಕ್ಕೆ ಪ್ರಾರಂಭಿಸ್ತಾರೆ. ಮನೆಗೆ ನನಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಮನಸ್ಸಿನಲ್ಲಿ ಕೋರಿಸ್ಕೊಂಡು ಅರ್ಸ್ಕೊಂಡು ನೀನು ಪೂಜೆನ ನಾನು ಹೇಳ್ದಾಗೆ ವ್ರತನ ಮುಂದುವರ್ಸಮ್ಮ ಅಂತೇಳಿ ಅರ್ಚಕ್ರು ಹೇಳ್ತಾರೆ. ಆಯ್ತು ಅರ್ಚಕ್ರೆ ಅಂತ ಹೇಳಿ ಅವ್ರು ಹೇಳ್ಕೊಟ್ಟಾಗೆ ಪೂಜೆನ ಮುಂದುವರಿಸ್ತಾಳೆ. ಇಲ್ಲಿಗೆ ಒಂದು ಸುಂದರವಾದಂತಹ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.